ನಿಮ್ಮ ಥರ ಕೆಲಸ ಮಾಡೋರು ಎಷ್ಟು ಜನ ಇದೆ ಸರ್ ಬೋಟ್ ಇಲ್ಲಿ?
ನಲ್ವತ್ತು ಜನ ಇದ್ದಾರೆ.
ಇವಾಗ ರೈಡ್ ಸ್ಟಾರ್ಟ್ ಮಾಡಿದೀವಿ, ಒಂದು ರೌಂಡ್ ಹಾಕೊಂಡ್ ಬರೋಣ ಬನ್ನಿ. ಹಿಂದೆ ನೋಡಿ, ಇಲ್ಲೆಲ್ಲ ಗಿಡ ಎಲ್ಲ ನೋಡಿ ನೀರಲ್ಲೆಲ್ಲ ಮುಳುಗೋಗಿರೋದು ಹೆಂಗ್ ಕಾಣಿಸ್ತಾ ಇದೆ. ಒಂದು ಮರನೇ ಮುಳುಗೋಗೋಷ್ಟು ನೀರು ಬಂದಿದೆ ನೋಡಿ ಸ್ನೇಹಿತರೆ.
ಇಲ್ಲೇ ಹುಟ್ಟಿದ್ದೀನಿ. ತಾಯಿ ಋಣದ ಜೊತೆ ತಾಯಿ ಭಾಷೆ ಋಣನೂ ಇದೆ.
ನಮಸ್ಕಾರ ಗುರು, ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ರು ಹೆಂಗಿದ್ದೀರಾ? ನಾನು ಸಖತ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನೀವು ನೋಡ್ತಾ ಇದ್ದೀರಾ K V Creations Official YouTube channel. ಎಲ್ಲರೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಇನ್ಸ್ಟಾಗ್ರಾಮಲ್ಲಿ ಸಹ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಇವತ್ತೇನಪ್ಪ ಲಾಗು ಅಂತಂದ್ರೆ, ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡ್ದಂಗೆ ಗಗನಚುಕ್ಕಿ ಭರಚುಕ್ಕಿ ಜಲಪಾತಗಳನ್ನ ನಾವು ನೋಡ್ಕೊ ಬಂದ್ವಿ. ಈ ಗಗನಚುಕ್ಕಿ ಭರಚುಕ್ಕಿ ಜಲಪಾತಗಳು ಕಾವೇರಿ ನದಿಯಿಂದ ಉಗಮ ಆಗ್ತವೆ. ಈ ಕಾವೇರಿ ನದಿಯನ್ನ ನಾವು ನೋಡೋದಕ್ಕೆ ಈಗ ತಲಕಾಡಿಗೆ ಬಂದಿದ್ವಿ. ರೀಸೆಂಟ್ ಆಗಿ ಒಂದು ಹದಿನೈದು ದಿನ ಮುಂಚೆ ಮಳೆ ಜೋರ ಬಂದ್ಬಿಟ್ಟಿತ್ತು, ಫೋರ್ಸ್ ಎಲ್ಲ ಜಾಸ್ತಿ ಆಗ್ಬಿಟ್ಟು ಎಲ್ಲ ನೀರು ತುಂಬ್ಕೊಂಡ್ಬಿಟ್ಟಿತ್ತು ನೋಡಿ. ತ್ಯಾವ ಎಲ್ಲ ಹಂಗಂಗೆ ಇದೆ. ಈ ಅಂಗಡಿಗಳು ಫುಲ್ ಆ ಕಡೆ ಎಲ್ಲ ಇಲ್ಲೆಲ್ಲ ಫುಲ್ ನೀರು ತುಂಬ್ಕೊಂಡ್ಬಿಟ್ಟಿತ್ತು. ಸೊ ಇವಾಗ ನೀರ್ ಕಮ್ಮಿ ಆಗಿದೆ. ಕಾವೇರಿ ನದಿಯಿಂದ ಉಗಮ ಆಗುವಂತ ಜಲಪಾತಗಳನ್ನ ನೋಡ್ಕೊಂಡ್ ಬಂದ್ವಿ, ಆದ್ರೆ ಕಾವೇರಿ ನದಿಯನ್ನ ನೋಡ್ಕೊಂಡ್ ಬರಲಿಲ್ಲ. ಸೊ ಅದಕ್ಕೆ ನಿಮ್ಗೆ ಈಗ ಕಾವೇರಿ ನದಿಯನ್ನ ತೋರ್ಸೋದಕ್ಕೆ ತಲಕಾಡಿಗೆ ಬಂದಿದ್ದೀನಿ. ಈ ಕಾವೇರಿ ನದಿ ಮಡಿಕೇರಿಯಿಂದ ಉದ್ಭವ ಆಗಿ ಹರ್ಕೊಂಡು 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 ಬಂದು ನೋಡಿ ಇಲ್ಲೆಲ್ಲ ಹರಿತಾ ಇದೆ. ಈಗ ತಲಕಾಡಿನಲ್ಲಿ ಇದೀವಿ ನೋಡಿ. ಇಲ್ಲಿ ಹಿಂದೆ ಕಾಣಿಸ್ತಾ ಇರುವಂತದ್ದೇ ಕಾವೇರಿ ನದಿ. ಬನ್ನಿ ಹತ್ರ ಹೋಗಿ ನೋಡ್ಕೊಂಡ್ ಬರೋಣ. ಫೋರ್ಸ್ ನೀರ್ ಜಾಸ್ತಿ ಆದಾಗ ನೋಡಿ ಇಲ್ಲೆಲ್ಲ ತುಂಬ್ಕೊಂಡ್ಬಿಡುತ್ತೆ, ಇಷ್ಟು ಇಲ್ಲಿವರೆಗೂ ಎಲ್ಲ ಬರುತ್ತೆ. ಸೊ ಇಲ್ಲಿ ಬೋಟಿಂಗ್ ನಡೆಯುತ್ತೆ. ನೀರ್ ಫೋರ್ಸ್ ಇದ್ದಾಗೆಲ್ಲ ಬೋಟಿಂಗ್ ಮಾಡೋಕ್ಕಾಗಲ್ಲ. ಈಗ ನೀರ್ ಈಗ ಕಮ್ಮಿ ಇದೆ, ಈಗ ಬೋಟಿಂಗ್ ಮಾಡ್ಬೋದು. ಹೋಗೋಣ ಅಂದ್ರೆ ನಾವು ಹೋಗೋಣ, ಏನೋ ದೇವ್ರ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ, ಆ ಆದ್ರೆ ನಾವು ನೋಡೋಣ, ಹೋಗೋಣ. ಓಕೆ ಸ್ನೇಹಿತರೆ, ಇವಾಗ ಬೋಟ್ ರೈಡಿಂಗ್ ಸ್ಟಾರ್ಟ್ ಮಾಡಿದೀವಿ. ಒಂದ್ ರೌಂಡ್ ಹಾಕೊಂಡ್ ಬರೋಣ ಬನ್ನಿ. ಹೊಸ್ದಾಗ್ ಬ್ರಿಡ್ಜ್ ಎಲ್ಲ ಕಟ್ತಾ ಇದಾರೆ. ಇದು ಸಂಪೂರ್ಣವಾಗಿ ಎಲ್ಲ ಕ್ಲಿಯರ್ ಆದ್ಮೇಲೆ ಇದ್ರ ಮೇಲೆಲ್ಲ ಹೋದ್ರೆ ವ್ಯೂ ಪಾಯಿಂಟ್ ಎಲ್ಲ ಸಖತ್ತಾಗಿರುತ್ತೆ. ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲ ಬರೋಣ, ಎಲ್ಲ ಚೆನ್ನಾಗಿರುತ್ತೆ. ಆ ಕಡೆನೂ ಎಲ್ಲ ಬೋಟಲ್ಲಿ ಹೋಗ್ತಾ ಇದೆ. ಮೀನ್ ಹಿಡಿತಾ ಇದಾರೆ ಆ ಕಡೆ. ಮೀನ್ ಹಿಡಿತಾರಾ?
ಎಷ್ಟು ಕೆ ಜಿ ಮೀನವರೆಗೂ ಸಿಗುತ್ತೆ?
ಸಿಗುತ್ತೆ ಒಂದು ಐದು ಕೆ ಜಿ.
ಐದು ಕೆ ಜಿ ಮೀನೆಲ್ಲ ಸಿಗುತ್ತೆ. ಯಾವಾಗಿಂದ ಮಾಡ್ತಾ ಇದ್ದೀರಾ ಸರ್ ಇಲ್ಲಿ?
ನಾನು ಒಂದು ಮೂವತ್ತು ವರ್ಷನೇ ಕೆಲಸ ಮಾಡ್ತೇನೆ.
ಮೂವತ್ತು ವರ್ಷದಿಂದ ಇದೆ ಬೋಟ್ ಕೆಲಸ.
ಮೂವತ್ತು, ಹಾಂ, ಇದೇ ಕೆಲಸ.
ಹಾಂ ಹಾಂ ಹಾಂ. ದಿನಕ್ಕೆ ಎಷ್ಟು ಜನ ಬರ್ತಾರೆ ಸರ್ ಇಲ್ಲಿಗೆ?
ಬರ್ತಾರೆ ಸಣ್ಣ Sunday Saturday full rush ಇರ್ತಾರೆ, ಜಾಸ್ತಿ ಇರ್ತಾರೆ.
Saturday Sunday ಜಾಸ್ತಿ. ಹಾಂ ಹಾಂ.
ಬಾಕಿ ಸ್ವಲ್ಪ ಕಮ್ಮಿ ಇರ್ತಾರೆ.
ಜಾಸ್ತಿ ಅಂದರೆ ಎಷ್ಟು ಜನ ಬರ್ತಾರೆ ಸರ್ ಸ್ಯಾಟರ್ಡೆ ಸಂಡೇ?
ಸ್ವಲ್ಪ ಸ್ವಲ್ಪ ಒಂದು ಎರಡು ಸಾವಿರ ಜನ ಜನ ಬರ್ತಾರೆ, ಸಾವಿರ ಜನ ಬರ್ತಾರೆ.
ಎರಡು ಸಾವಿರ ಜನ. ಈ ಟೂರಿಸ್ಟ್ ಪ್ಲೇಸಿಗೆ ಒಂದು ಎರಡು ಸಾವಿರ ಜನ ಬರ್ತಾರೆ.
ಹ್ಞೂ
ಆದರೆ ಬೋಟಿಂಗ್ ಬರಬೇಕು ಅಂತೇಳಿ ಎಷ್ಟು ಜನ ಬರ್ತಾರೆ ಸರ್?
ಇಷ್ಟ ಬರೋರು ಇಷ್ಟ ಉಳ್ಳೋರು ಬರ್ತಾರೆ, ಇಲ್ಲ ಇಲ್ಲ ಒಂದು ಮುನ್ನೂರು ನಾನ್ನೂರು ಜನ ಬರ್ಬೋದು.
ಅಲ್ಲ, ಮ್ಯಾಕ್ಸಿಮಮ್ ಅಂದರೆ ಎಷ್ಟು ಜನ ಬರ್ತಾರೆ ಇಲ್ಲಿ? ಎಷ್ಟು ಈ ಥರ ನಿಮ್ಮ ಥರ ಕೆಲಸ ಮಾಡೋರು ಎಷ್ಟು ಜನ ಇದೆ ಸರ್ ಬೋಟಲ್ಲಿ?
ಸಂಡೇ ಭಾನುವಾರ ನಲ್ವತ್ತು ಜನ ಇದ್ದಾರೆ.
ನಲ್ವತ್ತು ಜನ ಇದ್ದಾರೆ.
ಹ್ಞೂ, ನಲ್ವತ್ತು ಜನ ಇದ್ದಾರೆ.
ಡೈಲಿ ಇರ್ತಾರೆ ಇವ್ರು ಇಲ್ಲಿ ಎಲ್ಲರೂ?
ಡೈಲಿ ಇರ್ತೀವಿ, ಡೈಲಿ ಎಲ್ಲರೂ ಇರಲ್ಲ, ಸಂಡೇ ಸ್ಯಾಟರ್ಡೆ ಇರ್ತಾರೆ.
ಹಾಂ ಹಾಂ
ಬಾಕಿ ಸಹ ಕಮ್ಮಿ ಇರ್ತಾರೆ, ಒಂದು ಹತ್ತು ಸೀಟು ಹದಿನೈದು ಸೀಟು ಹದಿನೈದು ಕೂಡ ಇರ್ತವೆ.
ಹಾಂ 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 ಸರ್, ನಿಮ್ದು ಇದೇ ಕೆಲಸನ ಅಥವಾ ಬೇರೆ ಏನೋ ರೈತರದ್ದು ಏನೋ ಕೆಲಸ ಮನೆ ಹತ್ರ ಎಲ್ಲ ಅವೆಲ್ಲ ಮಾಡ್ತೀರಾ?
ಬೇರೆ ಗದ್ದೆ ಬೇರೆ ಗದ್ದೆ ಗದ್ದೆ ಕೆಲಸ ಎಲ್ಲ ಮಾಡ್ತೀವಿ. ಒಂದೇ ನಂಬ್ಕೊಂಡು ಜೀವನ ಮಾಡೋಕ್ಕಾಗುತ್ತಾ?
ಹಾಂ ಹಾಂ ಹಾಂ.
ಎಲ್ಲ ದಿವಸ ಇರೋಕ್ಕಾಗಲ್ಲ, ಮೇಂಟೆನೆನ್ಸ್ ಆಗಲ್ಲ. ಸ್ವಲ್ಪ ಸ್ವಲ್ಪ ಗದ್ದೆ ಇದೆ.
ಅದೇ ಈಗ ಬೇಸಿಗೆಲೆಲ್ಲ ನೀರಿರಲ್ಲ, ಮಳೆಗಾಲದಲ್ಲಿ ಮಾತ್ರ ನೀರಿರುತ್ತೆ.
ಹಾಂ ಹಾಂ, ಮಳೆಗಾಲದಲ್ಲಿ ಇರ್ತದೆ.
ಅವಾಗ ಈ ಬೋಟಿಂಗ್ ಎಲ್ಲ ಮಾಡೋಕ್ಕಾಗಲ್ಲ.
ಹೌದು,
ಹಾಂ
ಬೇಸಿಗೆಲ್ಲ ಗದ್ದೆ ಕೆಲಸ ಈ ಥರ ಈ ಥರ ಸಣ್ಣ ಪುಟ್ಟ ವ್ಯಾಪಾರ ವ್ಯಾಪಾರ ಮಾಡ್ಕೊಂಡು ಜೀವನ ಕಳಿಬೇಕು.
ಹಾಂ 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 ಹಾಂ. ಮತ್ತೆ ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಬಸವರಾಜು ಅಂತ.
ಬಸವರಾಜು ಅಂತ.
ಮಾಲಂಗಿ ಮಾಲಂಗಿ ಇದೆ.
ಹಾಂ ಹಾಂ.
ಅನ್ನ ಕೊಡೋ ಭೂಮಿನು ಹೊಗಳುತ್ತಿದೆ ನಿನ್ನನ್ನು.
ಈ ಹಿಂದಗಡೆ ಏನು ಬ್ರಿಡ್ಜ್ ಕಾಣಿಸ್ತಾ ಇದೆಯಲ್ಲ ಸ್ನೇಹಿತರೆ, ಈಗೇನು ಅರ್ಧ ಕಾಣಿಸ್ತಾ ಇದೆ. ಮೊನ್ನೆ ರೀಸೆಂಟಾಗೆಲ್ಲ ನೀರು ಫುಲ್ ಫೋರ್ಸಾಗಿ ಬರ್ಬೇಕಾದ್ರೆ ಅದ್ರ ತುಂಬಾನು ತುಂಬ್ಕೊಬಿಟ್ಟಿತ್ತಂತೆ, ಅಷ್ಟು ಫೋರ್ಸಾಗಿ ನೀರು ಹರಿತಾ ಇತ್ತಂತೆ. ಅವಾಗೆಲ್ಲ ಇಲ್ಲಿ ಕೆಳಗಡೆ ಯಾರನ್ನೂ ಬಿಡಲ್ಲ. ಬೇಕಾದ್ರೆ ಹಿಂದೆ ನೋಡಿ, ಇಲ್ಲೆಲ್ಲ ಗಿಡ ಎಲ್ಲ ನೋಡಿ ನೀರಲ್ಲೆಲ್ಲ ಮುಳುಗೋಗಿರೋದು ಹೆಂಗೆ ಕಾಣಿಸ್ತಾ ಇದೆ. ಎಲ್ಲ ನೀರು ಹರಿದಿರೋದು, ಅದು ಎಲ್ಲ ಇದೆಲ್ಲ ಕಚ್ಕೊಂಡ್ಬಿಟ್ಟಿದೆ ಮರಕ್ಕೆ. ಒಂದು ಮರನೇ ಮುಳುಗೋಗೋಷ್ಟು ನೀರು ಬಂದಿದೆ ನೋಡಿ ಸ್ನೇಹಿತರೆ. ನಮ್ಮನೆ ಹತ್ರನೂ ಸಹ ಬೋಟ್ ರೈಡಿಂಗು ವ್ಲಾಗ್ ಹಾಕಿದ್ದೆ, ನೀವು ಸಹ ಲಾಸ್ಟ್ ಟೈಮ್ ನೋಡಿದ್ರಿ. ನಾನು ಚಿಕ್ಕವನಿದ್ದಾಗ ಅಂದ್ರೆ ನಾನು ಈಜಾಡೋದೆಲ್ಲ ಕಲ್ತ್ಕೊಂಡಿದ್ದೆ. ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡವರೆಲ್ಲ ಹೋಗ್ಬಿಟ್ಟಿದ್ವಿ. ಅವಾಗ ಏನಾಗ್ಬಿಟ್ಟಿತ್ತು ಅಂದ್ರೆ ಹಳ್ಳ, ಅದು ಹಳ್ಳದಲ್ಲಿ ಏನಾಗ್ಬಿಡ್ತು, ಎಲ್ಲ ಆ ಕಡೆ ಈ ಕಡೆ ಎಲ್ಲ ವಾಲಾಡಿ ಎಲ್ಲ ದಬಾಕೊಂಡ್ಬಿಟ್ಟಿತ್ತು ತೆಪ್ಪ. ಅವಾಗ ಎಲ್ಲಾರು ಎಲ್ಲರಿಗೂ ಈಜು ಬರ್ತಿತ್ತು ಹೆಂಗೋ, ಹಂಗಾಗಿ ಎಲ್ಲ ಎಗರ್ಕೊಂಬಿಟ್ಟು ಮತ್ತೆ ತೆಪ್ಪನೆಲ್ಲ ಹೋಗಿ ಎತ್ಕೊಂಬಂದ್ರು, ಮುಳುಗೋಗಿರೋ ತೆಪ್ಪನ.
ಮೊಬೈಲ್ ಜೋಪಾನ, ಮೊಬೈಲ್ ನೀರು ಹಾಕೋಗ್ಬಿಡೋದು.
ಬೋಟ್ ರೈಡಿಂಗ್ ಹೋಗೋಕೆ ತಲಕಾಡಿನಲ್ಲಿ ಒಬ್ರಿಗೆ ಐವತ್ತು ರೂಪಾಯಿ ಅಷ್ಟೇ. ನಾವು ಈಗ ಬೋಟ್ ರೈಡಿಂಗ್ ಎಲ್ಲ ಮುಗಿಸ್ಕೊ ಬಂದ್ವಿ. ಕಾವೇರಿ ನದಿ ಜೊತೆಗೆ ತಲಕಾಡಿನಲ್ಲಿ ಮತ್ತೊಂದು ಏನಪ್ಪ ಫೇಮಸ್ಸು ಅಂತಂದ್ರೆ ಪ್ರಾಚೀನ ದೇವಾಲಯಗಳು ಇಲ್ಲಿ ಫೇಮಸ್ ಅಂದ್ರೆ ಫೇಮಸ್ಸು. ಹಿಂಗೆ ಹೋದ್ರೆ ಆ ದೇವಸ್ಥಾನಗಳು ನಮಗೆ ಸಿಗುತ್ತೆ. ಬನ್ನಿ ಸ್ನೇಹಿತರೆ, ನೋಡ್ಕೊಂಬರೋಣ. ಆ ದೇವಸ್ಥಾನಕ್ಕೆ ಹೋಗೋ ದಾರಿಯಲ್ಲಿ ಬರೀ ಮರಳನೆ ನೀವು ನೋಡ್ಬೋದು. ಈ ಮರಳಲ್ಲಿ ನಡ್ಕೊಂಡು ಹೋಗಿ ದೇವ್ರನ್ನ ದರ್ಶನ ಪಡಿಬೇಕು ನಾವು.
ನಾವು ಬಂದಿರುವಂಥದ್ದು ಮಳೆಗಾಲದಲ್ಲಿ. ಮಳೆಗಾಲದಲ್ಲಿ ಬಂದರೂ ಸಹ ನಮಗೆ ಒಂಥರ ಬೇಸಿಗೆ ಥರ ಫೀಲ್ ಆಗುತ್ತೆ ಈ ಜಾಗದಲ್ಲಿ ಮಾತ್ರ. ಯಾಕೆ ಅಂತಂದ್ರೆ ನೋಡ್ಬೋದು ಸ್ನೇಹಿತರೆ, ಇಲ್ಲಿರುವಂಥ ಈ ನೀಲಗಿರಿ ಮರಗಳು ಏನಿದ್ದಾವೆ, ಈ ಮರಗಳು ಭೂಮಿಯ ಒಳಗಡೆ ಆಳವಾಗಿ ಬೇರುಗಳು ಹೋಗ್ತವೆ. ಸೊ ಹಂಗಾಗಿ ನೀರಿನ ಅಂಶವನ್ನ ತುಂಬಾ ಅಂದ್ರೆ ತುಂಬಾ ಹೀರ್ಕೊಂಡ್ಬಿಡ್ತವೆ. ತುಂಬಾ ಮಳೆ ಆಗಿದೆ ಸಹ ಈ ಜಾಗದಲ್ಲೆಲ್ಲ. ಆದ್ರೂ ಹಿಂಗೆಲ್ಲ ಒಂಥರ ಬರ್ಡ್ ತರ ಕಾಣಿಸ್ತಾ ಇರೋದು ಯಾಕೆ ಅಂತಂದ್ರೆ ಈ ಮರಗಳಿಂದನೇ. ಓಕೆ ಸ್ನೇಹಿತರೆ, ಈ ಹಿಂದೆ ನೋಡ್ಕೊಂಡ್ ಬಂದಿದ್ದು ನಾವು ಪಾತಾಳೇಶ್ವರ ಸ್ವಾಮಿಯನ್ನ. ಈಗ ನೋಡಕ್ ಹೋಗ್ತಾ ಇರೋದು ಮರಳೇಶ್ವರ ಸ್ವಾಮಿ ದೇವಾಲಯವನ್ನ ನೋಡ್ಕೊಂಬರೋಣ ಬನ್ನಿ. ಪಾತಾಳೇಶ್ವರದಿಂದ ಅರ್ಧ ಕಿಲೋಮೀಟರ್ ನಡೆದ್ರೆ ನಮಗೆ ಮರಳೇಶ್ವರ ದೇವಸ್ಥಾನ ಸಿಗುತ್ತೆ. ಓಕೆ ಸ್ನೇಹಿತರೆ, ಹೋಗೋಣ ಬನ್ನಿ. ಓಕೆ ಸ್ನೇಹಿತರೆ, ನೀವೀಗ ಏನು ನೋಡ್ತಾ ಇದ್ದೀರಾ ಹಿಂದೆ ಈ ದೇವಸ್ಥಾನ ಕೀರ್ತಿನಾರಾಯಣ ದೇವಸ್ಥಾನ ಅಂತ ಹೇಳ್ಬಿಟ್ಟು ತಲಕಾಡಿನಲ್ಲಿ ಅತಿ ಹೆಚ್ಚಾಗಿ ದೇವಾಲಯಗಳು ಕಂಡುಬರ್ತವೆ. ಅದರಲ್ಲಿ ಈ ದೇವಸ್ಥಾನ ಒಂದು. ಎಲ್ಲ ದೇವಸ್ಥಾನಗಳಿಗಿಂತ ಈ ದೇವಸ್ಥಾನ ತುಂಬ ವಿಭಿನ್ನವಾಗಿ ಜಾಸ್ತಿ ಹೆಚ್ಚಿನ ವಾಸ್ತುಶಿಲ್ಪವನ್ನು ಹೊಂದಿರುವಂಥ ದೇವಾಲಯ ಇದು. ಗಂಗರು, ಚಾಳುಕ್ಯರು ಮತ್ತು ಚೋಳರು ಎಲ್ಲರ ವಾಸ್ತುಶಿಲ್ಪವನ್ನು ಹೊಂದಿರುವಂಥ ದೇವಾಲಯ ಇದು. ಆ ಕೀರ್ತಿನಾರಾಯಣ ದೇವಸ್ಥಾನವನ್ನು ಹೋಗಿ ಈಗ ನೋಡ್ಕೊಂಬರೋಣ. ನೀವು ಬಂದರೆ ಸಹ ಹೋಗಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದ್ದಾವೆ ಎಲ್ಲ ದೇವಸ್ಥಾನಗಳು. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.